ಇವತ್ತು ವಿಧಾನಸಭಾ ಅಧಿವೇಶನದಲ್ಲಿ ಒಂದು ಇತಿಹಾಸವನ್ನ ವಿರೋಧ ಪಕ್ಷದ ನಾಯಕನಾಗಿ ನಮ್ಮೆಲ್ಲ ವಿರೋಧ ಪಕ್ಷದ ಸದಸ್ಯರ ಸಹಕಾರದೊಂದಿಗೆ ಒಂದು ನಿರ್ಣಯವನ್ನ ಮಂಡಿಸಿದಿರಿ. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಸನ್ಮಾನ್ಯ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕರ್ನಾಟಕ ಸರ್ಕಾರಕ್ಕೆ ಜಿ ಡಿ ಪಿ ಗ್ರೋತಲ್ಲೂ ಕೂಡ ನಾವು ಕರ್ನಾಟಕ ಮತ್ತು ತಮಿಳುನಾಡು ಇರ್ಬೋದು, ಮಹಾರಾಷ್ಟ್ರ ಇವೆಲ್ಲ ಜಿ ಡಿ ಪಿ ಗ್ರೋತ್ಗೆ, ಗುಜರಾತ್ ಇವೆಲ್ಲನೂ ಕೂಡ ಜಿ ಡಿ ಪಿ ಗ್ರೋತ್ಗೆ ಸಹಾಯ ಆಗುವಂಥ ರಾಜ್ಯಗಳು. ನಮಗೆ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ. ನಮ್ಮ ಶೇರ್ ಏನಿದೆ ಆ ಶೇರನ್ನು ಅತಿ ಹೆಚ್ಚು ಬಂದಿದೆ ನಮ್ಮದು. ಹಿಂದೆ ಎಲ್ಲ ನಮ್ಮ ನಮಗೆ ಬರ್ತಾ ಇದ್ದಂಥ ಪರ್ಸೆಂಟೇಜ್ ಅದು ಇಪ್ಪತ್ತರಿಂದ ಮೂವತ್ತು, ಮೂವತ್ತರಿಂದ ಮೂವತ್ತೆರಡರಿಂದ ನಲವತ್ತೆರಡು ಆಗಬೇಕಾದ್ರೆ, ಮೂವತ್ತೆರಡರಿಂದ ನಲವತ್ತೆರಡು ಆಗಬೇಕಾದ್ರೆ ಅದಕ್ಕೆ ನೇರ ಕಾರಣ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಬಂದಾಗ ಮಾತ್ರ ಯು ಪಿ ಎ ಸರ್ಕಾರದಲ್ಲಿ ಭಾಳ ಪ್ರಯತ್ನ ಮಾಡಿದ್ರು, ಆದರೆ ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ. ನರೇಂದ್ರ ಮೋದಿಯವರು ಬಂದರೆ ಬಂದ ಮೇಲೆ ನಲವತ್ತೆರಡು ಪರ್ಸೆಂಟ್ ಅಧಿಕವಾಗಿ ನಮ್ಮ ರಾಜ್ಯಕ್ಕೆ ಆದಾಯ ಕೇಂದ್ರ ಸರ್ಕಾರದಿಂದ ಬರುವಂಥದ್ದಾಯಿತು. ಜೈಪುರ, ವಿಜಯಪುರ ಅಲ್ಲ, ವಿಜಯಪುರ ಏರ್ಪೋರ್ಟ್ ಇರ್ಬೋದು, ಗುಲ್ಬರ್ಗ, ಈ ಥರದ್ದೆಲ್ಲ ಕೂಡ ಕೇಂದ್ರ ಸರ್ಕಾರ ಯಾವುದನ್ನು ಕೂಡ ನಮಗೆ ಅನ್ಯಾಯ ಮಾಡದೆ ಕೊಟ್ಟಿದೆ ಅನ್ನೋ ಒಂದು ನಿರ್ಣಯವನ್ನು ಇವತ್ತು ನಾವು ಮಂಡಿಸಿದ್ದೀವಿ. ಇವತ್ತು ದೇಶದ ಅಭಿವೃದ್ಧಿ ಜೊತೆ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂತ ನರೇಂದ್ರ ಮೋದಿಯವರ ಒಂದು ಆಸೆ. ಆದರೆ ಕಾಂಗ್ರೆಸ್ ಅವ್ರಿಗೆ ದೇಶ ಒಡೆಯುವಂಥ ಚಿಂತನೆ ಅವ್ರಿಗೆ. ಏನು ಡಿ ಕೆ ಸುರೇಶ್ ಅವರು ದೇಶ ಒಡೆಯುವ ಮಾತನ್ನಾಡಿದ್ರು, ಅದನ್ನು ಮರೆಮಾಚಕ್ಕೋಸ್ಕರ, ಅದನ್ನು ಸೈಡ್ಗೆ ತಳ್ಳಕ್ಕೋಸ್ಕರ ಈ ನಾಟಕವನ್ನು ವಿಧಾನಸಭೆಯಲ್ಲಿ ಮಂಡಿಸುವಂಥ ನಾಟಕವನ್ನು ಮಾಡಿದ್ದಾರೆ ಅಷ್ಟೆ. ಅವ್ರಿಗೆ ಮುಖ್ಯ ಉದ್ದೇಶ ಅವರಿಗೆ ಇರುಸುಮುರುಸು ಆಗಿರುವಂಥದ್ದು ದೇಶ ವಿಭಾಗ ಮಾಡುವಂಥ ಒಂದು ಹೇಳಿಕೆ ಬಂದ ಮೇಲೆ ಇಡೀ ದೇಶದಲ್ಲಿ ಖಂಡನೆ ಶುರುವಾಗಿದೆ. ಸ್ವತಃ ರಾಹುಲ್ ಗಾಂಧಿಯವರು ಅವರಿಗೆ ತಿಳಿ ಹೇಳಿದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಇಲ್ಲಿ ನಾಟಕ ಆಡೋಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಒಂದು ರೀತಿ ಗೂಬೆ ಕೂಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದರ ಎಲ್ಲ ಅಂಕಿಅಂಶಗಳನ್ನು ನಮ್ಮ ನಿರ್ಣಯದಲ್ಲಿ ಮಂಡನೆಯನ್ನು ಮಾಡಿದ್ದೀರಿ. ಇಡೀ ನಾವು ಸದನಕ್ಕೆ ಅನುಮೋದನೆಯನ್ನು ಕೇಳಿದಿರಿ. ನಮ್ಮೆಲ್ಲ ಶಾಸಕರು ಸದನಕ್ಕೆ ಸದನದಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಅದಕ್ಕೆ ಸೆಕೆಂಡ್ ಮಾಡಿದ್ದಾರೆ, ಅವರು ಕೂಡ ಇದಕ್ಕೆ ಅನುಮೋದಿಸಿದ್ದಾರೆ. ಒಟ್ಟಾರೆ ಈ ನಿರ್ಣಯ ಪಾಸಾಗಿದೆ ಮತ್ತು ಈ ನಿರ್ಣಯ ಮಾಡಿರುವಂಥದ್ದು ಕರ್ನಾಟಕದ ಒಂದು ವಿಧಾನಸಭಾ ಅಧಿವೇಶನದಲ್ಲಿ ಒಂದು ದಾಖಲೆಯೂ ಕೂಡ ಹೌದು. ಈ ದಾಖಲೆಯನ್ನು ನಮ್ಮ ಬಿ ಜೆ ಪಿ ಒಂದು ವಿರೋಧ ಪಕ್ಷವಾಗಿ ನಾವು ಮಾಡಿದ್ದೀರಿ. ಏನು ಕಾಂಗ್ರೆಸ್ ಸರ್ಕಾರ ದೇಶ ಒಡೆಯುವ ಚಿಂತನೆ ಇದೆ, ಅದು ಮರೆಮಾಚಕ್ಕೋಸ್ಕರ ತಂದಿರುವಂಥ ನಿರ್ಣಯದ ವಿರುವಾಗಿ ದೇಶವನ್ನು ಒಟ್ಟುಗೂಡಿಸ್ಬೇಕು ಅಂತ ಹೊರಟಿರ್ತಕ್ಕಂಥ ನರೇಂದ್ರ ಮೋದಿ ಇವತ್ತು ಕಾಶ್ಮೀರ ನಮ್ದಲ್ಲ ಅಂತ ಹೇಳಿದರು ಕಾಂಗ್ರೆಸ್ ಅವರು. ಕಾಶ್ಮೀರ ನಮಗೇನು ಸಂಬಂಧ ಇಲ್ಲ ಅಂತ ಎರಡು ಬಾವುಟ ಹಾರಿಸುವಂಥದ್ದಕ್ಕೆ ಎರಡು ಬಾವುಟ ಹಾರಿಸುವಂಥದ್ದಕ್ಕೆ, ಎರಡು ಸಂವಿಧಾನ ಬರೆಯುವಂಥದ್ದಕ್ಕೆ ಕಾಂಗ್ರೆಸ್ ಬೆಂಬಲ ಕೊಟ್ಟಂಥ ಪಾರ್ಟಿ. ಇವತ್ತು ಇಡೀ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ದೇಶ ಒಂದು, ದೇಶ ಮೊದಲು, ಪಾರ್ಟಿ ಆಮೇಲೆ ಅಂತ ಹೇಳಿ ಹೊರಟಂಥದ್ದು ನರೇಂದ್ರ ಮೋದಿಯವರು. ಕಾಂಗ್ರೆಸ್ ಅವರು ದೇ ಮೊದಲು ಸೋನಿಯಾ ಗಾಂಧಿ, ಆಮೇಲೆ ದೇಶ ಅನ್ನೋರು ಕಾಂಗ್ರೆಸ್ ಅವರು. ಇದು ಬಿ ಜೆ ಪಿಗೂ ಕಾಂಗ್ರೆಸ್ ಅವರು ಇರುವಂಥ ವ್ಯತ್ಯಾಸ. ಅದರಿಂದ ಇಲ್ಲಿ ಕುತಂತ್ರ ಮಾಡಿ ಏನು ನಿರ್ಣಯ ಮಾಡಿದ್ರು ಅದನ್ನು ವಾಪಸ್ ಪಡಿಬೇಕು ಅನ್ನೋ ಕಾರಣಕ್ಕೆ ನಾವು ಧರಣಿ ಮಾಡಿದಿರಿ. ನಿನ್ನೆನೂ ಕೂಡ ಧರಣಿ ಮಾಡಿದಿರಿ, ಇವತ್ತು ಕೂಡ ಧರಣಿ ಮಾಡಿದಿರಿ. ನಮ್ಮದು ಉದ್ದೇಶ ಒಂದು, ಯಾವುದೇ ಕೇಂದ್ರ ಮತ್ತು ರಾಜ್ಯಗಳು ಒಂದು ಜೋಡೆತ್ತಿದ್ದಂಗೆ ಎರಡೂ ಕೂಡ ಒಟ್ಟಿಗೆ ಹೋಗ್ಬೇಕು. ಆದರೆ ಕಾಂಗ್ರೆಸ್ ಅವರು ಒಂದು ರೀತಿ ದೇಶವನ್ನು ಇಬ್ಬಾಗ ಮಾಡೋ ಕೆಲಸಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಮ್ಮ ಪ್ರತಿಭಟನೆ ಇವತ್ತು ಈ ನಿರ್ಣಯವನ್ನು ಮಂಡನೆ ಮಾಡಿದ್ದೀರಿ ನಾವು.